ಪಾಪಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿದ ದೇಶಗಳಿಗೆ ಈಗ ಶಾಕ್ ಮೇಲೆ ಶಾಕ್ ಸಿಗ್ತಾ ಇದೆ. Boycott Turkey ಅಜರ್ಬೈಜಾನ್ ಅಭಿಯಾನವನ್ನ ಭಾರತೀಯರು ಜಾಸ್ತಿ ಮಾಡ್ತಾ ಇದ್ದಾರೆ. ಭಾರತೀಯ ಪ್ರವಾಸಿಗರು ಬಾಯ್ಕಾಟ್ ಅಭಿಯಾನವನ್ನ ಶುರು ಮಾಡಿದ್ದಾರೆ. ಅಜರ್ಬೈಜಾನ್ಗೆ ತೆರಳಬೇಕಾಗಿದ್ದಂತಹ ಪ್ರವಾಸಿಗರು ಈ ಅಭಿಯಾನಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅಜರ್ಬೈಜಾನ್ಗೆ ಟಿಕೆಟ್ ಬುಕ್ ಮಾಡಿದ್ದಂತಹ ಹದಿನೈದು ಜನ ಈಗ ಅಲ್ಲಿಗೆ ತೆರಳದೆ ಇರೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಹದಿನೈದು ಜನ ಕನ್ನಡಿಗರು ಅಜರ್ಬೈಜಾನ್ಗೆ ಪ್ರವಾಸಕ್ಕೆ ಹೋಗೋದಕ್ಕೆ ನಿರ್ಧಾರವನ್ನ ಮಾಡಿದ್ರು. ಆದ್ರೆ ಈಗ ಅದನ್ನು ಕ್ಯಾನ್ಸಲ್ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಟಿಕೆಟ್ ಹಣ, ವೀಸಾ ಕಳ್ಕೊಂಡ್ರೂ ಕೂಡ ಪರವಾಗಿಲ್ಲ, ನಾವು ಶತ್ರು ರಾಷ್ಟ್ರಗಳನ್ನ ಪ್ರಚಾರ ಮಾಡಲ್ಲ ಅಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಪಾಕಿಸ್ತಾನಕ್ಕೆ ಬೆಂಬಲ ಘೋಷಿಸಿದ ರಾಷ್ಟ್ರಕ್ಕೆ ನಾವು ಯಾಕೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ನಮ್ಮ ರಾಷ್ಟ್ರದಲ್ಲೇ ಸಾಕಷ್ಟು ಒಳ್ಳೆ ಸ್ಥಳಗಳಿದೆ. ದೇಶದ ಅಂಡಮಾನ್ ನಿಕೋಬಾರ್ಗೆ ಹೋಗ್ತೀವಿ, ಆದ್ರೆ ಅಜರ್ಬೈಜಾನ್ನಂತಹ ರಾಷ್ಟ್ರಕ್ಕೆ ನಾವು ತೆರಳೋದಿಲ್ಲ, ಪಾಕಿಸ್ತಾನಕ್ಕೆ ಬೆಂಬಲವನ್ನ ನೀಡಿದಂತಹ ಅಜರ್ಬೈಜಾನ್ಗೆ ನಾವು ತೆರಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
Tourism sir,
operation ಸಿಂಧೂರದ ಸಂದರ್ಭದಲ್ಲಿ Turkey ಹಾಗೂ ಅಜರ್ಬೈಜಾನ್ ದೇಶಗಳು ಪಾಕಿಸ್ತಾನಕ್ಕೆ ಬೆಂಬಲವನ್ನ ಸೂಚಿಸಿದ್ವು.
per head one lakh ten thousand five days five night.
ಟರ್ಕಿ ಒಂದು ಹಂತಕ್ಕೆ ನೇರವಾಗಿ ಇನ್ವಾಲ್ವ್ ಆಗಿತ್ತು, ಮತ್ತೊಂದು ಕಡೆಯಲ್ಲಿ ಅಜರ್ಬೈಜಾನ್ ಕೂಡ ಅಷ್ಟೇ ತಮ್ಮ ಬೆಂಬಲವನ್ನ ಘೋಷಿಸಿತ್ತು.
Bharat Mata Ki
ಈ ವಿಚಾರವಾಗಿ ಇದೀಗ ಭಾರತೀಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
tourism sir, per head one lakh ten thousand sir.
Bharat ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆದಂತಹ ಸಂದರ್ಭದಲ್ಲಿ ಸಾಕಷ್ಟು ಮುಸ್ಲಿಂ ದೇಶಗಳು ಭಾರತಕ್ಕೆ ಸಪೋರ್ಟ್ ಮಾಡುವಂಥದ್ದನ್ನು ಬಿಟ್ಟು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತೀವಿ ನಾವು ಅಂತ ಹೇಳಿ ಓಪನ್ ಆಗಿ ಹೇಳಿದರು. ಅದರಲ್ಲಿ ಮುಖ್ಯವಾಗಿ ಟರ್ಕಿ ಮತ್ತು ಅಜರ್ಬೈಜಾನ್ ಇರುವಂಥದ್ದು. ಈ ಎರಡೂ ಕಂಪ ದೇಶಗಳು ಕೂಡ ನಾವು ನೇರವಾಗಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರಿಂದಾಗಿ ಸಾಕಷ್ಟು ಭಾರತೀಯರು ಟರ್ಕಿ ಮತ್ತು ಅಜರ್ಬೈಜಾನ್ಗೆ ನಾವು ಹೋಗಲ್ಲ ಅಂತ ಹೇಳಿ ಬಹಿಷ್ಕಾರವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಟರ್ಕಿಯಿಂದ ಇರ್ಬೋದು, ಅಜರ್ಬೈಜಾನಿಂದ ಏನೆಲ್ಲ ಭಾರತಕ್ಕೆ ಬರ್ತಾ ಇತ್ತೋ ಆ ಎಲ್ಲ ವಸ್ತುಗಳನ್ನು ಕೂಡ ನಾವು ಬಹಿಷ್ಕರಿಸ್ತೀವಿ ಅಂತ ಹೇಳ್ತಾ ಇರುವಂಥದ್ದು. ಸದ್ಯ ಕರ್ನಾಟಕ ಮೂಲದ, ಅದರಲ್ಲೂ ಬೆಂಗಳೂರಿನಲ್ಲಿ ಇರುವಂಥವರು ಒಬ್ಬರು ತಾವು ಕರೆದುಕೊಂಡು ಹೋಗ್ತಾ ಇದ್ದಂತಹ ಹದಿನೈದಕ್ಕೂ ಹೆಚ್ಚು ಜನರನ್ನ ನಾವು ಈಗ ಅಜರ್ಬೈಜಾನ್ಗೆ ಕರೆದುಕೊಂಡು ಹೋಗಲ್ಲ, ನಾವು ಬಹಿಷ್ಕಾರವನ್ನ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅವರೇ ನಮ್ಮ ಜೊತೆ ಇದ್ದಾರೆ, ನರೇಂದ್ರ ಜೈನು. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ.
ಇದ್ರದ್ದು ಕಾರಣ ಏನಂದರೆ ಮೇಡಮ್, ಆ್ಯಕ್ಚುಲಿ ಏನಂದರೆ ನೈನ್ಟೀನ್ ಫಾರ್ಟಿ ಸೆವೆನ್ ನಮ್ಮದು ಇಂಡಿಪೆಂಡೆನ್ಸ್ ಯಾವಾಗ ಸಿಕ್ಕಿದೆ, ಪಾಕಿಸ್ತಾನ ಯಾವಾಗ ಆಗಿದೆ, ಬಟ್ ಅವ್ರದ್ದು ಕಾಟ ಏನೋ ಒಂದು ನಡೀತಾನೇ ಇರ್ತತೆ. ಬಟ್ ಈ ಸತಿ ಭಾಳ ಜಾಸ್ತಿ ಆಗಿದೆ ಪಹಲ್ಗಾಮಲ್ಲಿ. ಅದು ಪಹಲ್ಗಾಮ್ ಆಗಿದ ಮೇಲೆ ನಮ್ಮ ಪ್ರಧಾನಿ ಅವರು ಏನು ಆಪ್ರೇಷನ್, ಪ್ರಧಾನಮಂತ್ರಿ ಅವರು ಆಪ್ರೇಷನ್ ಸಿಂಧೂರ್ ಮಾಡಿದ್ದಾರೆ. ಅದಕ್ಕೆ ಪ್ರತಿಯೊಂದು ಭಾರತೀಯರಲ್ಲಿ ನಮ್ಮಲ್ಲಿ ಈ ಕರ್ನಾಟಕ ಮುಖ್ಯಮಂತ್ರಿ ಅವರು ಇರಲಿ ಆ್ಯಂಡ್ ಪ್ರತಿಯೊಂದು ಕನ್ನಡಿಗ ಅವರಿರಲಿ, ಏನೋ ಒಂದು ಇದಕ್ಕೆ ದೇಶದಲ್ಲಿ ಹಿತ ಭಾವನೆಯಲ್ಲಿ ಏನು ಮಾಡಬೇಕಂತ ಒಂದು ಮನಸ್ಸಲ್ಲಿ ಇರ್ತತೆ. ನಮ್ಮದು ಒಂದು ಸ್ಕೀಮ್ ಪ್ರಮೋಷನ್ ನಡೀತಾ ಇತ್ತು. ಅದರಲ್ಲಿ ಮೂರು ತಿಂಗಳು ಮುಂಚೆನೇ ಬಾಕುದು ಫ್ರೀಸ್ ಆಗಿತ್ತು. ಒಂದು ಫೋರ್ಟೀನ್ ಆರ್ ಫಿಫ್ಟೀನ್ ಹದಿನೈದು ಜನರು ನಾವು ಡೀಲರ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದಾದ ಮೇಲೆ ಆ ಮೂರು ಐದಾರು ದಿವಸದಿಂದ ಮನಸ್ಸಲ್ಲಿ ಏನೋ ಬರ್ತಾಯಿತ್ತು, ನಾನೇನು ಮಾಡ್ಬೋದು ನಾನೇನು ಮಾಡ್ಬೋದು. Then I ನಾವು ನಮ್ಮ ಡೀಲರ್ ಹತ್ರನೂ ಮಾತಾಡಿದ್ದೀವಿ, ಕಂಪ್ನಿ ಪಾಲಿಕ್ಯಾಬ್ ಅವ್ರ ಹತ್ರನೂ ಮಾತಾಡಿ, then I decided myself that ಇದಕ್ಕೆ ಬಹಿಷ್ಕಾರ ಮಾಡ್ತೀನಿ. ಸೊ ಇದಕ್ಕೆ ನಾವು ಅಜರ್ಬೈಜಾನ್ಗೆ ಬಾಯ್ಕಾಟ್ ಮಾಡಿ ಬಾಕು ಟ್ರಿಪ್ ನಾವು ಕ್ಯಾನ್ಸಲ್ ಮಾಡಿದ್ದೀವಿ.
ಸರ್, ಈಗ ನಿಮ್ಮ ಜೊತೆ ಇದ್ದಂತಹ ಡೀಲರ್ಸ್ಗಳು, ನೀವು ಡೀಲರ್ಸ್ಗಳನ್ನು ಕರ್ಕೊಂಡು ಹೋಗ್ತಾ ಇದ್ರಿ, ಅವ್ರು ಏನು ಹೇಳ್ತಾ ಇದ್ದಾರೆ? ಹೋಗೋದು ಬೇಡ ಅಂತಿದ್ದಾರಾ ಅಥವಾ ಹೋಗೋಣ ಅಂತಿದ್ದಾರಾ, ಹೇಗೆ?
ನಾನು ನಮ್ಮ ಕಂಪ್ನಿ ಅವ್ರ ಹತ್ರನೂ ಮಾತಾಡಿದ್ದೀನಿ, ನಮ್ಮ ಡೀಲರ್ಗಳು ಹತ್ತರಿಂದ ಸುಮಾರು ನಾನು ಪರ್ಸ್ನಲ್ಲಾಗಿ ಮಾತಾಡಿದ್ದೆ. ಅವರು ಕೂಡ ಒಂದು ಎಲ್ಲರೂ ಡೀಲರ್ ಖುಷಿಪಟ್ಟಿದ್ದಾರೆ. ಒಂದು ಡೀಲರ್ಗೂ ಆ ತಲೆಯಲ್ಲಿ ನೋವು ಇರಲಿಲ್ಲ ದಟ್ ನಾನು ಬಾಕುಗೆ ಹೋಗ್ತಾ ಇಲ್ಲ ಅಂತ. ದೇಶ ಸೆ ಬಡ್ಕರ್ ಕುಚ್ ನಹೀ, ನೇಷನ್ ಫಸ್ಟ್. ಸೊ ಭಾರತಿಂದ ಮಾತೆಯಿಂದ ನಮಗೆ ಯಾವುದು ದೊಡ್ಡದು ಏನಿಲ್ಲ. ಸೊ ಎಲ್ಲರೂ ಡೀಲರು ಖುಷಿ ಖುಷಿ ಹೇಳಿದರು and they were very very supportive and cooperative that ನೀವು ನರೇಂದ್ರ ಭಾಯ್ ನೀವು ಹೋಗ್ರಿ, ಕ್ಯಾನ್ಸಲ್ ಮಾಡಿ, we are all with you, we are very happy. And ಅದು ನನಗೆ ಒಂದು ಆನೆ ಬಲ ಮನಸ್ಸಲ್ಲಿ ಬಂದಿತ್ತು ದಟ್ ಎಲ್ಲರೂ ಎಷ್ಟು ಸಪೋರ್ಟ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಅದು ಕ್ಯಾನ್ಸಲ್ ಮಾಡೋಣ. ಆ್ಯಂಡ್ ಇದಾದಮೇಲೆ ಇದಿಷ್ಟು ಸಪೋರ್ಟ್ ಎಲ್ಲರದು ಸಿಕ್ಕಿದೆ, ತಾವೆಲ್ಲ ಈಗ ನಮ್ಮ ಹತ್ರ ಬಂದಿದ್ದರೆ ಇದು ನಮ್ಮ ಲೈಫಲ್ಲಿ ನೀವು ಫಸ್ಟ್ ಟೈಮ್ ಈ ಥರ ಮಾಡಿಸಿದರೆ, ಈಗ ನಾನು ಒಂದು ಪರ್ಸ್ನಲಿ ತೀರ್ಮಾನ ಮಾಡಿದ್ದೀನಿ ದಟ್ ಲೈಫಲ್ಲಿ ಅಜರ್ಬೈಜಾನ್ ಇರಲಿ, ಟರ್ಕಿ ಇರಲಿ, ಈ ದೇಶಕ್ಕೆ ನಾನು ಲೈಫ್ ಟೈಮಲ್ಲಿ ಫ್ಯಾಮಿಲಿ ಇರಲಿ, ಫ್ರೆಂಡ್ಸ್ ಇರಲಿ, ಡೀಲರ್ಸ್ಗೆ ನಾನು ಹೋಗೋಂಗಿಲ್ಲ, ಯಾರಿಗೂ ಕರ್ಕೊಂಡು ಹೋಗೋಂಗಿಲ್ಲ ಮೇಡಮ್.
ಸರ್, ಇನ್ನು ಟರ್ಕಿಯಲ್ಲಿ ಭೂಕಂಪ ಆದಂಥ ಸಂದರ್ಭದಲ್ಲಿ ಮೊದಲ ದೇಶ ಅದಕ್ಕೆ ಹೆಲ್ಪ್ ಮಾಡೋದಕ್ಕೆ ನಿಂತಂತಹದ್ದು ಭಾರತ. ಆದರೂ ಕೂಡ ಅವರು ಭಾರತಕ್ಕೆ ಸಪೋರ್ಟ್ ಮಾಡೋದಕ್ಕೆ ಮುಂದಾಗ್ತಾ ಇಲ್ಲ.
Turkey is playing a double standard. ಅವರು ಹೇಳ್ತಾ ಇರೋದು, ಅವ್ರ ಪ್ರಧಾನಿ ಹೇಳ್ತಾ ಇರೋದು ದಟ್ ನಾವು ಮುಸ್ಲಿಂ ಬ್ರದರ್ಹುಡ್ಗೆ, ಮುಸ್ಲಿಂ ಕಂಟ್ರಿಗೆ ಸಪೋರ್ಟ್ ಮಾಡ್ತೀವಿ. ಈಗ ನಾವು ನೀವು ಎಲ್ಲರಿಗೂ ಗೊತ್ತಿದೆ ಎಷ್ಟು ಮುಸ್ಲಿಮ್ಸ್ ಇದ್ದಾರೆ. ಇಡೀ ಪಾಕಿಸ್ತಾನ ಪಾಪ್ಯುಲೇಷನು ಇಪ್ಪತ್ತೊಂದು ಕೋಟಿ ಮುಸ್ಲಿಮ್ಸು. ನಮ್ಮ ಇಂಡಿಯಾದಲ್ಲೇ ಮೂವತ್ತೈದು ಕೋಟಿ, ಮೂವತ್ತು ಕೋಟಿ, ಮೂವತ್ತೈದು ಕೋಟಿ ಮುಸ್ಲಿಮ್ಸ್ ಇದ್ದಾರೆ. ಅವರು ನಾವು ಎಲ್ಲ ಜೊತೆಗೆ ಕೂಡಿ ಒಂದು ಸೋ ಥರ ಎಲ್ಲ ಇರ್ತಾ ಇದ್ದೀವಿ. ನಮ್ಮ ಪ್ರತಿಯೊಂದು even Muslims brothers of India have supported India. The ವಿರುದ್ಧ, ಪಾಕಿಸ್ತಾನ ವಿರುದ್ಧ ಎಲ್ಲರೂ ಕೊಟ್ಟಿದ್ದಾರೆ. ಸೊ ಟರ್ಕಿ ಏನು ಹೇಳ್ತಾ ಇದ್ದಾರೆ, that is only eye wash ಹೇಳ್ತೀವಲ್ಲ, ಅವ್ರು ಪಾಲಿಟಿಕ್ಸ್ ಮಾಡೋಕ್ಕೆ ಮಾಡಿದ್ದಾರೆ.
ಇವಿಷ್ಟು ಜೈನ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ವಿದ್ಯಶ್ರೀ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.